ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನಾವು ಅತ್ಯಂತ ರೋಮಾಂಚನಕಾರಿಯಾದ beltur ದೇಕಬ್ಬೆ ಶಾಸನದ ಬಗ್ಗೆ ತಿಳಿದುಕೊಳ್ಳೋಣ. ದೇಕಬ್ಬೆ ಶಾಸನವು karnataka ದಲ್ಲಿ ಕಂಡುಬಂದಿರುವ ಒಂದು ವಿಶಿಷ್ಟ ಶಾಸನವಾಗಿದ್ದು, ಇದು ಸತಿ ಪದ್ಧತಿಯನ್ನು ಬಿಂಬಿಸುವ ಮತ್ತು ದೇಕಬ್ಬೆ ಎಂಬ ಮಹಿಳೆ ಬೆಂಕಿಗೆ ಹಾರಿದ ಬಗ್ಗೆ ವಿವರಿಸುತ್ತದೆ. ಅಲ್ಲದೆ ಈ ಶಾಸನವು ದೇಕಬ್ಬೆಯ ತ್ಯಾಗ ಮತ್ತು ಧೈರ್ಯವನ್ನು ಎತ್ತಿ ತೋರಿಸುತ್ತದೆ. ತನ್ನ ಗಂಡನ ಸಾವಿನ ಸುದ್ದಿ ಕೇಳಿದಂತಹ ದೇಕಬ್ಬೆಯು ಚಿತೆಗೆ ಅಥವಾ ಬೆಂಕಿಗೆ ಹಾರಿ ತನ್ನ ಪ್ರಾಣ ಕಳೆದುಕೊಳ್ಳಲು ಸಿದ್ಧಳಾಗಿರುತ್ತಾಳೆ. ಇದನ್ನು ಹಂತ ಹಂತವಾಗಿ ಈ ಶಾಸನದ ಮೂಲಕ ತಿಳಿದುಕೊಳ್ಳಬಹುದು. ದೇಕಬ್ಬೆ ಶಾಸನದ ಮೊದಲ ಹಂತದಲ್ಲಿ ದೇಕಬ್ಬೆಯು ಮೇನೆ ಅಥವಾ ಪಲ್ಲಕ್ಕಿಯಲ್ಲಿ ಕುಳಿತುಕೊಂಡಿದ್ದಾಳೆ. ಆಕೆಯನ್ನು ಸೇವಕರು ಮೆರವಣಿಗೆ ಮಾಡಿಕೊಂಡು ಚಿತೆಯ ಅಥವಾ ಬೆಂಕಿಯ ಕಡೆಗೆ ಕರೆದುಕೊಂಡು ಹೋಗುತ್ತಿದ್ದಾರೆ. ಆ ಸಂದರ್ಭದಲ್ಲಿ ದೇಕಬ್ಬೆಯ ತಂದೆ ತಾಯಿಯರನ್ನು ನೋಡಬಹುದು. ಇಲ್ಲಿ ವಾದ್ಯಕಾರರು ಮೃದಂಗ ಮತ್ತಿತರ ವಾದ್ಯಗಳನ್ನು ನುಡಿಸಿಕೊಂಡು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದಾರೆ. ಎರಡನೇ ಹಂತದಲ್ಲಿ ದೇಕಬ್ಬೆಯು ಬೆಂಕಿಗೆ ಹಾರುವ ಮೊದಲು ದಾನ ಧರ್ಮ ಮಾಡುತ್ತಿರುವುದನ್ನು ನೋಡಬಹುದು. ಕೆಲವರು ಇದನ್ನು ಕಮಂಡಲದ ನೀರನ್ನು ಬ್ರಾಹ್ಮಣನೊಬ್ಬನ ಕೈಗೆ ಸುರಿಯುತ್ತಿರುವುದು ಎಂದರೆ, ಕೆಲವರು ದೇಕಬ್ಬೆಯು ತನ್ನ ಬುತ್ತಿ ಅಥವಾ ಗಂಟಿನಲ್ಲಿರುವ ಒಡವೆಗಳನ್ನು ಗುರುಗಳಿಗೆ ದಾನ ಮಾಡುತ್ತಿರುವುದು ಎಂದು ಹೇಳುತ್ತಾರೆ. ಒಟ್ಟಾರೆ ದೇಕಬ್ಬೆಯು ಬೆಂಕಿಗೆ ಹಾರುವ ಮುನ್ನ ತನ್ನ ಭೂಮಿ, ಒಡವೆ, ಸಂಪತ್ತು, ಧನ ಕನಗಳನ್ನು ದಾನ ಮಾಡುತ್ತಿರುವ ದೃಶ್ಯವನ್ನು ನೋಡಬಹುದು. ಬ್ರಾಹ್ಮಣರಿಗೆ ಅಥವಾ ಗುರುಗಳಿಗೆ ದಾನ ಧರ್ಮ ಮಾಡಿದ ನಂತರ ಇಲ್ಲಿ ಉರಿಯುತ್ತಿರುವ ಬೆಂಕಿಯ ಮುಂದೆ ದೇಕಬ್ಬೆಯು ಕೈ ಮುಗಿದುಕೊಂಡು ಎತ್ತರವಾದ ಅಟ್ಟಣಿಗೆಯ ಮೇಲೆ ನಿಂತುಕೊಂಡು ಬೆಂಕಿಗೆ ಹಾರಲು ಮುಂದಾಗುತ್ತಿದ್ದಾಳೆ. ದೇಕಬ್ಬೆಯು ಬೆಂಕಿಗೆ ಹಾರಲು ಮುಂದೆ ಹೋಗುತ್ತಿರುವಾಗ ಆಕೆಯ ತಾಯಿಯಾದ ಪೊನ್ನಕಬ್ಬೆಯು ದೇಕಬ್ಬೆಯ ಸೀರೆಯ ಸೆರಗನ್ನು ಹಿಡಿದು ಬೆಂಕಿಗೆ ಹಾರಬೇಡ ಎಂದು ಕೇಳಿಕೊಳ್ಳುತ್ತಿದ್ದಾರೆ. ಈ ಸಂದರ್ಭದಲ್ಲಿ ದೇಕಬ್ಬೆಯು ಒಂದು ಮಾತನ್ನು ಹೇಳುತ್ತಾಳೆ. ಕೊಟ್ಟ ಮನೆಗೆ ಮತ್ತು ಕೊಂಡ ಮನೆಗೆ ಅಪಕೀರ್ತಿಯನ್ನು ತರುವುದಿಲ್ಲ ಎಂದು ಹೇಳುತ್ತಾಳೆ. ಇಲ್ಲಿ ಕೊಟ್ಟ ಮನೆ ಅಂದರೆ ಹುಟ್ಟಿದ ಮನೆ, ತವರು ಮನೆ ಎಂದರ್ಥ. ಕೊಂಡ ಮನೆ ಎಂದರೆ ಗಂಡನ ಮನೆ. ಆದ್ದರಿಂದ ತವರು ಮನೆಗೆ ಮತ್ತು ಗಂಡನ ಮನೆಗೆ ನಾನು ಅಪಕೀರ್ತಿ ತರುವ ಕೆಲಸವನ್ನು ಮಾಡಬಾರದು, ಕೆಟ್ಟ ಹೆಸರನ್ನು ತರುವ ಕೆಲಸ ಮಾಡಬಾರದು, ಯಶಸ್ಸು ತರುವ ಕೆಲಸವನ್ನು ಮಾಡಬೇಕು ಎಂದು ಧಗ ಧಗ ಉರಿಯುತ್ತಿರುವ ಬೆಂಕಿಗೆ ಹಾರಿ ತನ್ನ ಪ್ರಾಣವನ್ನು ಅರ್ಪಿಸುತ್ತಾಳೆ. ಮೂರನೇ ಹಂತದಲ್ಲಿ ಮಂಟಪ ಅಥವಾ ವಿಮಾನದಲ್ಲಿ ಕುಳಿತಿರುವ ದೇಕಬ್ಬೆಯನ್ನು ಇಬ್ಬರು ಅಪ್ಸರೆಯರು ವಾದ್ಯಕಾರರೊಂದಿಗೆ ಸ್ವರ್ಗಕ್ಕೆ ಕರೆದುಕೊಂಡು ಹೋಗುವ ದೃಶ್ಯವನ್ನು ಚಿತ್ರಿಸಲಾಗಿದೆ. ಇದೇ ಹಂತದಲ್ಲಿ 4 ಜನ ವಾದ್ಯಕಾರರನ್ನು ನೋಡಬಹುದು. ಅವರ ಕೈಯಲ್ಲಿ ವಿವಿಧ ರೀತಿಯ ವಾದ್ಯಗಳನ್ನು ಗಮನಿಸಬಹುದು. ಉದಾಹರಣೆಗೆ ಒಬ್ಬ ಓಲಗ ಅಥವಾ ತುತ್ತೂರಿ ನುಡಿಸುತ್ತಿದ್ದಾರೆ, ಮತ್ತೊಬ್ಬ ಮೃದಂಗ ಅಥವಾ ತಬಲವನ್ನು ಬಾರಿಸುತ್ತಿರುವುದನ್ನು ನೋಡಬಹುದು. ಅವರ ಪಕ್ಕದಲ್ಲಿ ಮಹಿಳೆಯರು ತಮ್ಮ ತಲೆಯ ಮೇಲೆ ಏನನ್ನೋ ತೆಗೆದುಕೊಂಡು ಸ್ವರ್ಗಕ್ಕೆ ಬರುತ್ತಿರುವಂತೆ ಕಾಣಿಸುತ್ತದೆ. ಬಹುಶಃ ದೇಕಬ್ಬೆಗೆ ಇಷ್ಟವಾದಂಥ ವಸ್ತುಗಳನ್ನು ಸ್ವರ್ಗಕ್ಕೆ ತೆಗೆದುಕೊಂಡು ಹೋಗುತ್ತಿರಬಹುದು.
ಇನ್ನು ಕೊನೆಯ ಹಂತದಲ್ಲಿ ಸ್ವರ್ಗದ ಪರಿಕಲ್ಪನೆಯ ಕೆತ್ತನೆಯನ್ನು ನಾವು ನೋಡಬಹುದು. ಈ ಹಂತದಲ್ಲಿ ಶಿವಪಾರ್ವತಿ, ಗಣೇಶ, ಸುಬ್ರಹ್ಮಣ್ಯ ದೇವರುಗಳನ್ನು ನೋಡಬಹುದು. ಹಾಗೂ ಗಣೇಶನ ವಾಹನ ಇಲಿ, ಶಿವನ ವಾಹನ ನಂದಿ, ಸುಬ್ರಹ್ಮಣ್ಯನ ವಾಹನ ನವಿಲನ್ನು ನೋಡಬಹುದು. ಅಲ್ಲದೆ ಬ್ರಹ್ಮ, ವಿಷ್ಣು, ಲಕ್ಷ್ಮೀ ದೇವರುಗಳನ್ನು ನೋಡಬಹುದು. ಅವರ ಕೆಳಗೆ ಹಂಸ, ಗರುಡ ನೋಡಬಹುದು. ಇಡೀ karnataka ದಲ್ಲಿ ಹುಡುಕಿದರೂ ಈ ರೀತಿಯ ಮತ್ತೊಂದು ಶಾಸನ ಸಿಗುವುದಿಲ್ಲ. ಈ ದೇಕಬ್ಬೆ ಶಾಸನವು ಅತ್ಯಂತ ಅಪರೂಪದ ಮತ್ತು ಅಮೂಲ್ಯವಾದ ಶಾಸನ ಇದಾಗಿದೆ.
ಸ್ವಸ್ತಿ ಶ್ರೀ ಚೋಳರಾಜಂ ಸಕಲ ವಸುಧೇಯಂ. ಕವಿರಾಜ ಬಾಂಧವಂ ಬರೆದನಿದಂ ಕಂಡರಿಸಿದಂ ಮುನಿವರ ಸಿಂಗಾಚಾರಿಯು ಮಚ್ಚರಿಪರ ಗಂಡಾಚಾರಿಯು.
ಈ ಶಾಸನದಲ್ಲಿರುವಂತಹ ಮಾಹಿತಿಯ ಕನ್ನಡದ ಸಾರಾಂಶವೇನೆಂದರೆ, ಈ ಶಾಸನದಲ್ಲಿ ಕಾಲ ಮತ್ತು ರಾಜಮನೆತನದ ಪ್ರಸ್ತಾಪವಿದೆ. ಇದು ಚೋಳ ರಾಜಮನೆತನದ ರಾಜೇಂದ್ರ ದೇವನ ಆಳ್ವಿಕೆಯ 6ನೇ ವರ್ಷ ಹಾಗೂ ಶಕವರ್ಷ 979ನೇ ಹೇಮಳಂಬಿ ಸಂವತ್ಸರದ ಕಾರ್ತಿಕ ಮಾಸ ಕೃಷ್ಣ ಪಕ್ಷ ದ್ವಾದಶಿ ಸೋಮವಾರ ಎಂದು ದಾಖಲಾಗಿದೆ. ಇದು ಸಾಮಾನ್ಯ ಶಕ 27/10/1057ಕ್ಕೆ ಸರಿಹೊಂದುತ್ತದೆ. ಶಾಸನದಲ್ಲಿ ರವಿಗನ ವಂಶಜರನ್ನು ಮತ್ತು ರವಿಗನನ್ನು ಕೊಂಡಾಡಿದ್ದಾರೆ ಹಾಗೂ ದೇಕಬ್ಬೆಯ ಗುಣಗಾನ ಮಾಡಿದ್ದಾರೆ. ಈ ಶಾಸನವನ್ನು ಬರೆಸಿದವರು ದೇಕಬ್ಬೆಯ ತಂದೆ ರವಿಗ. ಈ ಶಾಸನವನ್ನು ಬರೆದವನು ಮಲ್ಲ. ಈತ ಕವಿರಾಜ ಬಾಂಧವ ಎಂದೇ ಪ್ರಸಿದ್ಧನಾಗಿದ್ದಾನೆ. ಇದನ್ನು ಕೆತ್ತನೆ ಮಾಡಿದವರು ಮುನಿವರ ಸಿಂಗಾಚಾರಿ ಮತ್ತು ಮಚ್ಚರಿಪರ ಗಂಡಾಚಾರಿ. ಈ ದೇಕಬ್ಬೆ ಶಾಸನದ ಮೂಲಕ ಸತಿ ಪದ್ಧತಿ ಆಚರಣೆಯ ಬಗ್ಗೆ ತಿಳಿದುಕೊಳ್ಳುತ್ತೇವೆ. ಸತಿ ಪದ್ಧತಿ ಎಂದರೆ ಗಂಡ ಸತ್ತ ನಂತರ ಸ್ವಇಚ್ಛೆಯಿಂದ ಹೆಂಡತಿ ಬೆಂಕಿಗೆ ಹಾರಿ ತನ್ನ ಪ್ರಾಣವನ್ನು ಕಳೆದುಕೊಳ್ಳುವುದು. ಸತಿ ಪದ್ಧತಿಯಲ್ಲಿ ಎರಡು ವಿಧ. ಒಂದು ಸಹಗಮನ ಪದ್ಧತಿ, ಇನ್ನೊಂದು ಅನುಗಮನ ಪದ್ಧತಿ. ಸಹಗಮನ ಎಂದರೆ ಸತ್ತು ಹೋದ ಗಂಡನ ದೇಹದೊಂದಿಗೆ ಆತನ ಹೆಂಡತಿ ಸ್ವಇಚ್ಛೆಯಿಂದ ಬೆಂಕಿಗೆ ಹಾರುವ ಮೂಲಕ ಪ್ರಾಣವನ್ನು ಅರ್ಪಿಸುವುದು. ಅನುಗಮನ ಎಂದರೆ ಗಂಡ ಯಾವುದೋ ಒಂದು ಊರಿನಲ್ಲಿ ಸತ್ತಿರುತ್ತಾನೆ, ಆತನ ಹೆಂಡತಿ ಬೇರೊಂದು ಕಡೆ ಸ್ವಇಚ್ಛೆಯಿಂದ ಬೆಂಕಿಗೆ ಹಾರಿ ಪ್ರಾಣ ಕಳೆದುಕೊಳ್ಳುವುದನ್ನು ಅನುಗಮನ ಎಂದು ಹೇಳುತ್ತಾರೆ. ಈ ದೇಕಬ್ಬೆ ಶಾಸನವು mysuru ಜಿಲ್ಲೆಯ HD kote Saragur ತಾಲೂಕಿನ beltur ಗ್ರಾಮದಲ್ಲಿದೆ. ದೇಕಬ್ಬೆಯ ತಂದೆಯ ಹೆಸರು ರವಿಗ, ತಾಯಿ ಹೆಸರು ಪೊನ್ನಕ್ಕ ಅಥವಾ ಪೊನ್ನಕಬ್ಬೆ. ದೇಕಬ್ಬೆಯ ತಂದೆಯಾದ ರವಿಗ ರಾಜನಾಗಿದ್ದು ನುಗುನಾಡನ್ನು ಆಳ್ವಿಕೆ ಮಾಡುತ್ತಿರುತ್ತಾನೆ. ರವಿಗ ಮತ್ತು ಪೊನ್ನಕ್ಕ ತನ್ನ ಮಗಳಾದ ದೇಕಬ್ಬೆಯನ್ನು ನವಿಲೆ ನಾಡಿನ ರಾಜನಾದ ಏಚನಿಗೆ ಕೊಟ್ಟು ಮದುವೆ ಮಾಡುತ್ತಾರೆ. ಏಚನ ಸಾವಿಗೆ ಇತಿಹಾಸಕಾರರು ವಿವಿಧ ರೀತಿಯ ಕಾರಣಗಳನ್ನು ನೀಡುತ್ತಾರೆ. ದೇಕಬ್ಬೆಯ ತಂದೆಯಾದ ರವಿಗ ಮತ್ತು ಏಚನ ದಾಯಾದಿಗಳು ಅಥವಾ ಅಣ್ಣ ತಮ್ಮಂದಿರು ಅಥವಾ ಸಂಬಂಧಿಕರು ಚೋಳ ರಾಜನಾದ ರಾಜೇಂದ್ರ ಚೋಳನ ಸಾಮಂತ ಅರಸರಾಗಿರುತ್ತಾರೆ.
ಯಾವುದೋ ಒಂದು ಕಾರಣದಿಂದಾಗಿ ಏಚನು ತನ್ನ ದಾಯಾದಿಗಳೊಡನೆ ಅಥವಾ ಅಣ್ಣ ತಮ್ಮಂದಿರೊಡನೆ ಯುದ್ಧ ಮಾಡುತ್ತಾನೆ. ಏಚನು ಅವರಲ್ಲಿ ಒಬ್ಬನನ್ನು ಕೊಲ್ಲುತ್ತಾನೆ. ಆಗ ಏಚನ ದಾಯಾದಿಗಳು ಚೋಳರಾಜನ ಬಳಿ ಬಂದು ಹೇಳಿದಾಗ ಚೋಳರಾಜನಾದ ರಾಜೇಂದ್ರ ಚೋಳನು ಏಚನನ್ನು ಕೊಲ್ಲಿಸುತ್ತಾನೆ. ಮತ್ತೆ ಕೆಲವರು ಹೇಳುವ ಪ್ರಕಾರ ತಲಕಾಡಿನಲ್ಲಿ ನಡೆದ ಜಟ್ಟಿ ಕಾಳಗದಲ್ಲಿ ಏಚನು ಚೋಳರಾಜನಾದ ರಾಜೇಂದ್ರ ಚೋಳನ ಆಪ್ತನನ್ನು ಕೊಂದ ಎಂಬ ಕಾರಣಕ್ಕಾಗಿ ಏಚನನ್ನು ತಲಕಾಡಿಗೆ ಎಳೆದುಕೊಂಡು ಹೋಗಿ ಮರಣದಂಡನೆ ಶಿಕ್ಷೆ ನೀಡುವ ಮೂಲಕ ಕೊಂದರು ಎಂದು ಹೇಳುತ್ತಾರೆ. ಈ ಕಾರಣ ಸತ್ಯಕ್ಕೆ ಸ್ವಲ್ಪ ದೂರವಾಗಿದೆ ಎಂದು ತೋಚುತ್ತದೆ. ಏಕೆಂದರೆ ಏಚನು ತಲಕಾಡಿನಲ್ಲಿ ರಾಜೇಂದ್ರ ಚೋಳನ ಆಪ್ತನನ್ನು ಕೊಂದಿದ್ದರೆ ಏಚನನ್ನು ಅಲ್ಲೇ ಕೊಲ್ಲಬಹುದಾಗಿತ್ತು. ಏನೇ ಇದ್ದರೂ ಸಹ ಏಚನ ಸಾವಿನ ನಂತರ ಆತನ ಹೆಂಡತಿ ದೇಕಬ್ಬೆಯು ಗಂಡನ ಊರಿನಲ್ಲಿ ಸತಿಯಾಗದೆ ತನ್ನ ತವರಿಗೆ ಬಂದು ಸತಿಯಾಗುತ್ತಾಳೆ. ಸತಿಯಾಗುತ್ತಾಳೆ ಎಂದರೆ ಸ್ವ ಇಚ್ಛೆಯಿಂದ ಬೆಂಕಿಗೆ ಹಾರುವುದು ಎಂದರ್ಥ.